ಸಂಗೀತದೊಂದಿಗೆ ಸ್ವಚ್ಛತೆ. ಕರಾವಳಿ ಸಂಗೀತ ಕಲಾವಿದರ ಒಕ್ಕೂಟ ರಿಜಿಸ್ಟರ್ಡ್ ದಕ್ಷಿಣ ಕನ್ನಡ ಉಡುಪಿ ಸಂಸ್ಥೆಯನ್ನು ತೊಡಗಿಸಿಕೊಳ್ಳದೆ ಚಾರಿಟೇಬಲ್ ಆಗಿ ಸಾಮಾಜ ಸಾಮಾಜಿಕ ಕಳಕಳಿಯಿಂದ ಸಂಗೀತ ಕಲಾವಿದರ ಸಮಸ್ಯೆಗಳಿಗೆ ಸ್ಪಂದಿಸಿ ಆರ್ಥಿಕ ಸಹಾಯವನ್ನು ಒದಗಿಸುವ ಕೆಲಸ ಮಾಡ್ತಾ ಬಂದಿದೆ. ಜೊತೆಗೆ ಅನಾಥಾಶ್ರಮ, ವೃದ್ಧಾಶ್ರಮ, ಕಾರಾಗೃಹ ಮತ್ತು ಶಾಲೆಗಳಲ್ಲಿ ಉಚಿತ ಸಂಗೀತ, ಊಟೋಪಚಾರ ಹಾಗೂ ಉಪಯುಕ್ತ ಸಲಕರಣೆಗಳನ್ನು ವಿತರಣೆ ಮಾಡಲಾಗಿದೆ. ವಿದ್ಯಾರ್ಥಿಗಳ ಪ್ರತಿಭಾನ್ವೇಷಣೆಗೆ ಸ್ವರಕುಡ್ಲ ಸಂಗೀತ ಸ್ಪರ್ಧೆ, ಸಂಗೀತ ಕಾರ್ಯಾಗಾರಗಳು, ಅಲ್ಲದೆ ಸಾಧಕರಿಗೆ ಸನ್ಮಾನ, ಸೌಹಾರ್ದ ಸಂಗೀತ, ಬಹುಭಾಷಾ ಕವಿಗೋಷ್ಠಿ ಇತ್ಯಾದಿ ಕಳೆದ ಹದಿನೈದು ವರ್ಷಗಳಿಂದ ಪ್ರತಿ ವರ್ಷ ನಡೆಸುತ್ತಿರುವ ಚಟುವಟಿಕೆಗಳು. ಈಗ ಇದೀಗ ಪರಿಸರ ನೈರ್ಮಲ್ಯಕ್ಕೆ ಸಂಬಂಧಿಸಿ ಸಂಬಂಧಿಸಿದಂತೆ ಸಂಗೀತದೊಂದಿಗೆ ಸ್ವಚ್ಛತೆ ಎಂಬ ಕಾರ್ಯಕ್ರಮವನ್ನು ತಾರೀಕು ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಆದಿತ್ಯವಾರ ಬೆಳಿಗ್ಗೆ ಏಳು ಮೂವತ್ತರಿಂದ ಹನ್ನೆರಡು ಗಂಟೆಯವರೆಗೆ ನಗರದ ಲಾಲ್ಬಾಗ್ನಿಂದ ಉರ್ವ ಮೈದಾನ ತನಕ ಹಮ್ಮಿಕೊಳ್ಳಲಾಗಿದೆ. ಸಂಗೀತ ಕಲಾವಿದರು ನಡೆಸುವ ಈ ಸ್ವಚ್ಛತಾ ಕಾರ್ಯಕ್ರಮವನ್ನು ರೋಹನ್ ಕಾರ್ಪೊರೇಷನ್ನ ಮಾಲೀಕ ಆಡಳಿತ ನಿರ್ದೇಶಕರಾದ ರೋಹನ್ ಮೊಂತೇರೋ ಉದ್ಘಾಟಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಶೀನಾ ಶೆಟ್ಟಿ, ಸ್ವಚ್ಛತಾ ರಾಯಭಾರಿ ಇವರು ಭಾಗವಹಿಸಲಿದ್ದಾರೆ. ಸ್ವಚ್ಛತಾ ಕಾರ್ಯ ಕಾರ್ಯದ ಆಯಾಸ ಮರೆಯಲು ದಾರಿಯುದ್ದಕ್ಕೂ ದೇಶಭಕ್ತಿ ಗೀತೆ, ಸಮೂಹ ಗಾನ ಇತ್ಯಾದಿ ಸಂಗೀತದೊಂದಿಗೆ ನಡೆಯುವ ಈ ಪರಿಸರ ನೈರ್ಮಲ್ಯ ಕಾರ್ಯಕ್ರಮವನ್ನು ಸಾರ್ವಜನಿಕರು ಬೆಂಬಲಿಸುವಂತೆ ಮಾಧ್ಯಮ ಬಂಧುಗಳಾದ ತಾವುಗಳು ಹೆಚ್ಚಿನ ಪ್ರೋತ್ಸಾಹ ನೀಡಬೇಕಾಗಿ ಈ ಮೂಲಕ ಕೋರಲಾಗಿದೆ.
ಇನ್ನು ನಾಡಿದ್ದಿನ ಕಾರ್ಯಕ್ರಮ ಎಲ್ಲಿ, ಎಷ್ಟೊತ್ತಿಗೆ, ಯಾರು ಉದ್ಘಾಟಿಸುವುದರ ಮೂಲಕವಾಗಿ ಅದರ ಒಂದು ಒಟ್ಟು ಕಾರ್ಯಕ್ರಮದ ಆಯೋಜನೆಯನ್ನು ನಮ್ಮ ಜಗದೀಶ್ ಶೆಟ್ಟರು ಈ ಹಿಂದೆ ಕೂಡ ಒಮ್ಮೆ ನಾವು ಮಾಡಿದ್ದೇವೆ, ಇದು ಎರಡನೇ ಬಾರಿ. ಜಗದೀಶ್ ಶೆಟ್ಟರು.
ಈಗಾಗಲೇ ನಮ್ಮ ಹಿರಿಯರಾದಂತಹ ಪುಷ್ಕಲ್ ಕುಮಾರ್ ತೋನ್ಸೆಯವರು ಹಾಗೂ ನಮ್ಮ ಅಧ್ಯಕ್ಷರಾದಂತಹ ಕೇಶವ ಕನಿಲರವರು ನಮ್ಮ ಈ ಕಾರ್ಯಕ್ರಮದ ಬಗ್ಗೆ ಹಾಗೂ ನಮ್ಮವರ ವಿವರದ ವಿವರವನ್ನು ಸವಿಸ್ತರವಾಗಿ ನೀಡಿದ್ದಾರೆ. ತಮಗೆ ಗೊತ್ತಿರಬಹುದು, ಕರಾವಳಿ ಸಂಗೀತ ಕಲಾವಿದರ ಒಕ್ಕೂಟ ಅಂದರೆ ಎಲ್ಲ ಸಂಗೀತ ಕಲಾವಿದರು, ಸಂಗೀತದ ಹಿನ್ನೆಲೆಯಲ್ಲಿ ಏನು ವಾದ್ಯಗಳ ಸ ಹಿನ್ನೆ ಹಿನ್ನೆಲೆ ಹಿನ್ನೆಲೆಯಲ್ಲಿ ಎಲ್ಲ ಇರುವಂತಹ ಕಲಾವಿದರು ಎಲ್ಲರೂ ಸೇರಿಕೊಂಡು ಹದಿನೇಳು ವರ್ಷದಿಂದ ಹಿಂದೆ ಆರಂಭ ಮಾಡಿದಂತಹ ಒಂದು ದೊಡ್ಡ ಒಂದು ವ್ಯವಸ್ಥೆ. ಅಂದರೆ ಕರಾವಳಿ ಸಂಗೀತ ಕಲಾವಿದರ ಒಕ್ಕೂಟ ದಕ್ಷಿಣ ಕನ್ನಡ ಮತ್ತು ಉಡುಪಿ ಈ ಎರಡು ಜಿಲ್ಲೆಗಳ ಒಂದು ಒಡನಾಟದೊಂದಿಗೆ ಆರಂಭವಾದಂತಹ ಈ ಒಕ್ಕೂಟ ಸುಮಾರು ಮುನ್ನೂರಕ್ಕೂ ಹೆಚ್ಚು ಕಲಾವಿದರನ್ನ ಹೊಂದಿದ್ದೇವೆ. ಅಂದ್ರೆ ಕಲಾವಿದರು ಅಂತ ಅಂತಂದ್ರೆ ತಮಗೆ ಗೊತ್ತಿರ್ಬೋದು, ಕಲಾವಿದರು ಅಂತ ಹೇಳಿದ್ರೆ ವೇದಿಕೆಯಲ್ಲಿ ಬಹಳ ಸುಂದರವಾಗಿ ಕಾಣ್ತಾರೆ, ಎಲ್ಲರನ್ನ ಆಕರ್ಷಣೆ ಮಾಡ್ತಾರೆ, ಎಲ್ಲ ಜನರಿಗೆ ಕೂಡ ಒಂದು ಏನು ಆ ಒಂದು ಮಾನಸಿಕವಾಗಿ ಒಂದು ಒಳ್ಳೆಯ ಪಾಸಿಟಿವ್ ಎನರ್ಜಿಯನ್ನು ಕೊಡುವಂತಹ ಇವರು ಒಂದು ದೇವರು ಕೊಟ್ಟಂತಹ ವರ ಯಾರು ಅಂತಂದ್ರೆ ಅದು ಸಂಗೀತಗಾರರಿಗೆ, ಅದು ಸಂಗೀತ ಪ್ರಿಯರಿಗೆ. ಅಂತಹ ಒಂದು ಹೃದಯವಂತಿಕೆಯ ಒಂದು ಸಂಗೀತದ ಕ್ಷೇತ್ರದಲ್ಲಿ ಇದ್ದುಕೊಂಡು ನಮ್ಮ ಕಲಾವಿದರು, ಎಲ್ಲ ಕಲಾವಿದರು ಅಂದ್ರೆ ಇಲ್ಲಿ ಕಲಾವಿದರು ಅಂತ ಹೇಳಿದ್ರೆ ವೇದಿಕೆಯಲ್ಲಿ ಅವರು ದೊಡ್ಡ ಮನುಷ್ಯರು, ಆದ್ರೆ ಅವರ ಆರ್ಥಿಕ ವಿಭಾಗದಲ್ಲಿ ಆಗ್ಲಿ, ಅವರ ಮನೆಯಲ್ಲಾಗ್ಲಿ, ವೈಯಕ್ತಿಕ ಜೀವನದಲ್ಲಿ ಎಲ್ಲದರಲ್ಲೂ ಕೂಡ ಎಲ್ಲ ನೋವುಗಳನ್ನ ಮರೆತು ಒಂದು ಜನರಿಗೋಸ್ಕರ, ಸಂಗೀತಕ್ಕೋಸ್ಕರ ಒಂದು ಜೀವನವನ್ನ ಮುಡಿಪಾಗಿಟ್ಟವರು.
ಕರಾವಳಿ ಸಂಗೀತ ಕಲಾವಿದರ ಒಕ್ಕೂಟದಲ್ಲಿ ಈಗಾಗಲೇ ಹೇಳಿದ ಮುನ್ನೂರಕ್ಕೂ ಹೆಚ್ಚು ಕಲ ಕಲಾವಿದರು ಇರುವಂತಹ ಈ ಒಂದು ನಮ್ಮ ತಂಡ ಹಲವಾರು ವರ್ಷಗಳಿಂದ ಸಂಗೀತ ಮಾತ್ರ ಅಂತ ಅಲ್ಲ, ನಮ್ಮ ಕಲಾವಿದರು ಅಂತ ಹೇಳಿದ್ರೆ ಬೇರೆ ಬೇರೆ ವಿಭಾಗಗಳಲ್ಲಿ ಬೇರೆ ಬೇರೆ ಕಡೆ ನಮ್ಮ ಸಂಗೀತ ಕ್ಷೇತ್ರದಲ್ಲಿ ಅವರು ರಾಷ್ಟ್ರೀಯ ಮಟ್ಟದಲ್ಲಿ ಇರ್ಬೋದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇರ್ಬೋದು, ಎಲ್ಲ ಕಡೆಯಲ್ಲಿ ಮಿಂಚಿರ್ಬೋದು. ಆದ್ರೆ ಸಂಗೀತ ಕಲಾವಿದರ ಒಂದು ಕುಟುಂಬ ಇದು ಒಂದು ಗಟ್ಟಿಯಾಗಿರ್ಬೇಕು. ಯಾಕಂತ ಹೇಳಿದ್ರೆ ಎಲ್ಲಾ ವ್ಯವಸ್ಥೆಗಳಿಗೆ ಕೂಡ ಇವತ್ತೊಂದು ಸಂಘಟನೆ ಇದೆ. ಆದ್ರೆ ಕಲಾವಿದರಿಗೆ ಕೂಡ ವೇದಿಕೆ ಬಿಟ್ಟ ನಂತರ ಯಾವುದೇ ಸಂಘಟನೆ ಇರುವುದಿಲ್ಲ. ಅಂತಹ ಕಲಾವಿದರಿಗೆ ಒಂದು ಸೂಕ್ತವಾದಂತಹ ಸಂಗೀತ ಸಂಘಟನೆ ಬೇಕು. ನಮ್ಮಲ್ಲಿ ಕೂಡ ಬಹಳಷ್ಟು ಅಶಕ್ತ ಕಲಾವಿದರಿದ್ದಾರೆ. ಅಶಕ್ತ ಕಲಾವಿದರು ಅಂತ ಹೇಳಿದ್ರೆ ಬರೇ ಸಂಗೀತದಲ್ಲೇ ದುಡಿದುಕೊಂಡು ಕಿಂಚಿತ್ ಹಣವನ್ನು ಸಂಪಾದನೆ ಮಾಡಿಕೊಂಡು ಮನೆಯಲ್ಲಿ ಸಂಗೀತವನ್ನ ದೇವರ ಕಾರ್ಯ ಅಂತ ಮಾಡಿಕೊಂಡು ಮನೆ ಬಹಳ ಕಷ್ಟಪಟ್ಟವರಿದ್ದಾರೆ. ಇಂತಹವರಿಗೆ ನಮ್ಮ ಕಲಾವಿದರಿಗೆ ಸೂಕ್ತವಾದಂತಹ ಒಂದು ವ್ಯವಸ್ಥೆಯನ್ನ ಕಲ್ಪಿಸಬೇಕು. ಅಶಕ್ತ ಕಲಾವಿದರನ್ನ ನಾವು ಗುರು ಗುರುತಿಸಬೇಕು. ಸರ್ಕಾರದ ಕಡೆಯಿಂದ ಏನಾದರೂ ವ್ಯವಸ್ಥೆಗಳು ಮಾಡಬೇಕು ಮಾಡಬೇಕು ಅಂತಂದ್ರೆ ಅದರ ಬಗ್ಗೆ ನಾವು ಯೋಚನೆ ಮಾಡಬೇಕು. ಕರಾವಳಿ ಸಂಗೀತ ಕಲಾವಿದರ ಒಕ್ಕೂಟದ ಏನು ಮನೆಯಲ್ಲಿರುವಂತಹ ಏನೋ ಆ ವಿದ್ಯಾರ್ಥಿಗಳಿದ್ದಾರೆ, ಬಹಳ ಒಂದು ಅಂಕಗಳನ್ನ ಗಳಿಸಿ ಒಂದು ಉತ್ತೇಜನ ನೀಡುವಂತಹ ನೀರಲ್ಲಿ ಅವರನ್ನ ಪ್ರೋತ್ಸಾಹ ಮಾಡೋದು. ಹಾಗೆ ನಮ್ಮ ಹಿರಿಯ ಕಲಾವಿದರನ್ನ ಬಹಳಷ್ಟು ದುಡಿದು ಸಂಗೀತ ಕ್ಷೇತ್ರದಲ್ಲಿ ಅತಿ ಅದು ಒಂದು ದೊಡ್ಡ ಒಂದು ಹೆಸರು ಗಳಿಸಿದಂತಹ ಕಲಾವಿದರು ಯಾರಿದ್ರು ಇವರೆಲ್ಲ ಗುರುತಿಸಿಕೊಂಡು ಇವತ್ತು ಸಂಗೀತ ಕ್ಷೇತ್ರದಲ್ಲಿ ಮಾತ್ರ ಅಲ್ಲ, ಇವತ್ತು ರಕ್ತದಾನ ಇರಲಿ, ಈ ಮಂಗಳೂರಿನಲ್ಲಿರುವಂತಹ ಏನು ವೃದ್ಧಾಶ್ರಮ ಇರಲಿ, ಮಾನಸಿಕ ಅಸ್ವಸ್ಥ ಇರುವಂತಹ ಜಾಗಗಳಲ್ಲಿ ಇವತ್ತು ಸಂಗೀತವನ್ನ ಹಾಡುವ ಮುಖಾಂತರ, ಅಂದ್ರೆ ನಮಗೆ ಸಂಗೀತಕ್ಕೆ ಯಾವುದೇ, ತಮಗೆ ಗೊತ್ತಿದೆ, ಸಂಗೀತಕ್ಕೆ ಯಾವುದೇ ಜಾತಿ ಧರ್ಮ ಮತ್ತೆ ಯಾವುದೇ ಒಂದು ಅಹಂಕಾರದ ಮದವಿಲ್ಲ. ಯಾಕಂತ ಹೇಳಿದ್ರೆ ನಾವು ಕಲಾವಿದರು ಅಂತ ಹೇಳಿದ್ರೆ ನಾವು ಬಹಳಷ್ಟು ಜನ ಇದ್ದೇವೆ, ಎಲ್ಲಾ ಜಾತಿ ಧರ್ಮ ಎಲ್ಲಾ ವ್ಯವಸ್ಥೆಗಳಲ್ಲಿ ಇದ್ದುಕೊಂಡು ಇವತ್ತು ನಾವು ಆ ನೀನೇ ಅಲ್ಲ, ನೀನೇ ಯೇಸು, ನೀನೇ ರಾಮ, ಈ ಎಲ್ಲ ಗೀತೆಗಳನ್ನ ಹಾಡಬೇಕು ಅಂತಾದ್ರೆ ಕೂಡ ಎಲ್ಲವನ್ನು ಹಾಡುವವರು ನಾವು. ಯಾಕಂತ ಹೇಳಿದ್ರೆ ಇದು ನಮ್ಗೆ ಕೊಟ್ಟಂತಹ ವರ. ಇಂತಹ ಸಂಗೀತ ಕಲಾವಿದರ ಒಂದು ದೊಡ್ಡ ತಂಡ ಈಗ ಹಲವಾರು ನಮ್ಮಲ್ಲಿ ನಾವು ಏನು ಆ ಹೊಸ ಚಿಗುರುಗಳಿಗೆ, ಹೊಸ ಕಲಾವಿದರಿಗೆ ನಾವು ಏನು ಸ್ವರಕುಟ್ಲ ಎನ್ನುವಂತಹ ಒಂದು ವ್ಯವಸ್ಥೆಯ ಮುಖಾಂತರ ಸಂಗೀತ ಕಲಾವಿದರನ್ನ ನಾವು ಗುರುತಿಸಿಕೊಂಡು ಈಗ ಅಂತಹ ಸಂಗೀತ ಕಲಾ ಸಣ್ಣ ಮಕ್ಕಳು ಈಗ ರಾಷ್ಟ್ರೀಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ನಮ್ ನಮ್ಮಲ್ಲಿ ನಾವು ಗುರುತಿಸಿದಂತಹ ಮಕ್ಕಳು ಇವತ್ತು ದೊಡ್ಡ ಕಲಾವಿದರಾಗಿ ಮಿಂಚಿದ್ದಾರೆ ಅಂತ ಹೇಳಿದ್ರೆ ಇದು ಸಂಗೀತ ಕಲಾವಿದರ ಒಕ್ಕೂಟದ ಸದಸ್ಯ ಸದಸ್ಯರಿಗೆ ಒಂದು ರೀತಿಯ ಒಂದು ಧನ್ಯತಾ ಭಾವ ನಮಗೆ, ನಾನು ಏನೋ ಒಂದು ಕೆಲಸ ಮಾಡಿದ್ದೇವೆ ನಾವು ಅಂತ. ಹೀಗೆ ಹತ್ತು ಹಲವಾರು ವಿಧಗಳಲ್ಲಿ ಎಲ್ಲಾ ಕ್ಷೇತ್ರದ ಕ್ಷೇತ್ರಗಳಲ್ಲಿ ಇದ್ದುಕೊಂಡು ಎಲ್ಲಾ ವ್ಯವಸ್ಥೆಗಳಲ್ಲಿ ಇವತ್ತು ಕಲಾವಿದರು ಅಂತ ಹೇಳಿದ್ರೆ ಎಲ್ಲಾ ಕಡೆಯಲ್ಲಿ ಇರುವವರು. ಅಂತಹ ಕಲಾವಿದ ಬಂಧುಗಳು ಹಲವಾರು ವರ್ಷಗಳಿಂದ ಕಳೆದ ದಶಮಾನೋತ್ಸವ ಸಂಭ್ರಮದಲ್ಲಿ ನೆನಪು ಬರುತ್ತೆ ನಮಗೆ. ಆ ದಶಮಾನೋತ್ಸವ ಸಂಭ್ರಮದಲ್ಲಿ ನಮ್ದೊಂದು ಹತ್ತು ಆ ವಿವಿಧ ಕಾರ್ಯಕ್ರಮಗಳು ಒಂದು ವರ್ಷದಲ್ಲಿ ನಡೆದಿತ್ತು. ಅದರಲ್ಲಿ ಬಹಳವಾದಂತಹ ಒಂದು ಎಲ್ಲ ಜನರಿಗೆ ಸಂತೋಷ ಪಡಿಸಿದಂತಹ ಒಂದು ಆ, ನಮ್ದು ಕಾರ್ಯಕ್ರಮ ಯಾವ ಯಾವ ಏನು ಅಂತ ಹೇಳಿದ್ರೆ ಸಂಗೀತದೊಂದಿಗೆ ಸ್ವಚ್ಛತೆ. ಸಂಗೀತದೊಂದಿಗೆ ಸ್ವಚ್ಛತೆಗೆ ಏನಪ್ಪ ಸಂಬಂಧ ಅಂತ ಕೆಲವರಿಗೆ ಅನಿಸ್ಬೋದು. ಸಂಗೀತ ಹಾಡಬೇಕು ಅಂತ ಇದ್ರು ಕೂಡ ಮನಸ್ಸಿನ ಸ್ವಚ್ಛತೆ ಬೇಕು. ಸಂಗೀತಗಾರರಿಗೆ ಎಲ್ಲಿ ಸ್ವಚ್ಛತೆಯ ಭಾವ ಅವರಲ್ಲಿದೆ, ಇದು ನಮ್ಮ ನಗರದಲ್ಲಿಯೂ ಕೂಡ ಸ್ವಚ್ಛತೆಯ ವ್ಯವಸ್ಥೆಯೊಂದಿಗೆ ಎಲ್ಲ ಜನರನ್ನ ಒಟ್ಟುಗೂಡಿಸಬೇಕು. ಸ್ವಚ್ಛತೆಯ ಪರಿಕಲ್ಪನೆ ಏನಿದೆ ಇದು ಮನೆ ಮನೆಗೂ ಮನ ಮನದಲ್ಲಿಯೂ ನಮ್ಮ ಪರಿಸರದಲ್ಲಿ ಹರಡಬೇಕು ಎನ್ನುವಂತ ಉದ್ದೇಶ. ನಾವೇನು ಸ್ವಚ್ಛತೆ ಅಂತ ಹೇಳಿದ್ರೆ ಇಡೀ ನಗರವನ್ನು ಸ್ವಚ್ಛತೆ ಮಾಡಬೇಕು ನಮಗೆ ಸಾಧ್ಯ ಇಲ್ಲ. ಸ್ವಚ್ಛತೆಯನ್ನು ಮಾಡಬೇಕು ಅಂತಂದ್ರೆ ಏನ್ ಬೇಕು ಅಂತ ಹೇಳಿದ್ರೆ ನಮ್ಮ ಅಂತರಂಗದಲ್ಲಿ ಏನೋ ನಾನು ಹೇಳಿದ್ದೇನೆ, ಸ್ವಚ್ಛ ಮನ, ಸ್ವಚ್ಛ ಮನೆ, ಸ್ವಚ್ಛ ಪರಿಸರ, ಇದೆಲ್ಲ ಒಟ್ಟಾಗಬೇಕು ಅಂತ ಹೇಳಿದ್ರೆ ನಮ್ಮ ದೇಶವನ್ನ ನಾವು ಮಾದರಿಯಾಗಲಿಕ್ಕೆ ಸಾಧ್ಯ. ಇದಕ್ಕೆ ನಮ್ಮ ಆಡಳಿತ ವ್ಯವಸ್ಥೆ ಆಗಲಿ, ಜನರ ಭಾವನೆಗಳಿರಲಿ, ಇದೆಲ್ಲ ಸೂಕ್ತವಾಗಿ ಒಂದು ವ್ಯವಸ್ಥಿತವಾಗಿ ಒಂದು ಅಭಿಯಾನವನ್ನ ಮಾಡುವ ಮುಖಾಂತರ ನಾವು ನಗರದ ಮಹಾನಗರ ಪಾಲಿಕೆಯ ಎದುರುಗಡೆ ಈ ಕಾರ್ಯಕ್ರಮವನ್ನು ಏಳುವರೆ ಗಂಟೆ ಏಳುವರೆ ಗಂಟೆಗೆ ನಾವು ಆರಂಭ ಮಾಡೋದು ಅಂತ ಅಂತ ನಾವು ಸೂಕ್ತವಾಗಿ ನಾವು ಒಂದು ಆ ಹದಿಮೂರು ತಾರೀಕಿಗೆ ನಾವು ದಿನವನ್ನ ನಿಗದಿಪಡಿಸಿದ್ದೇವೆ. ಈ ಕಲಾವಿದರ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಲ್ಪ ಮಟ್ಟಿನ ಖರ್ಚಿದೆ. ಏನಾಗಬೇಕು ಅಂತ ಹೇಳಿದ್ರೆ ಬಹಳ ಒಂದು ವ್ಯವಸ್ಥೆಯುತವಾಗಿ ನಡಬೇಕು. ಒಂದು ನೂರು ಮುನ್ನೂರು ಜನ ಬರ್ಬೋದು, ಬಹಳಷ್ಟು ಜನ ಬರ್ತಾರೆ. ವಿಶೇಷ ಮಕ್ಕಳು ಸ್ವಲ್ಪ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಒಟ್ಟಾರೆಯಾಗಿ ನಗರದಲ್ಲಿ ಒಂದು ಸ್ವಚ್ಛತೆಯ ಒಂದು ಏನು ಸ್ಫೂರ್ತಿಯನ್ನ ಎಲ್ಲ ಜನರಿಗೆ ಒಂದು ತಿಳಿಯಪಡಿಸುವುದು. ಅದರ ಜೊತೆಗೆ ಈ ಕಾರ್ಯಕ್ರಮದ ಉದ್ದಕ್ಕೂ ನಮ್ಮ ದೊಡ್ಡ ಒಂದು ವೇದಿಕೆ ಟ್ರಕ್ನಲ್ಲಿ ನಮ್ಮ ಕಲಾವಿದರು ಏನೋ ಆ ದಿನ ನಾಡಗೀತೆ, ದೇಶಭಕ್ತಿ ಗೀತೆ ಇದೆಲ್ಲ ಹಾಡಿಕೊಂಡು ಒಂದು ರೀತಿಯಲ್ಲಿ ಜನರನ್ನ ಸೇರಿಸುವಂತಹ ಕಾರ್ಯಕ್ರಮದ ಮುಖಾಂತರ ಉರುವ ಏನು ಮೈದಾನ ಇದೆ, ಮೈದಾನದಲ್ಲಿ ಒಂದು ಬಹಳಷ್ಟು ಜನ ಇರ್ತಾರೆ. ಅಲ್ಲಿ ಒಂದು ಸಮಾಪನ ಮಾಡುವಂತಹ ಒಂದು ಚಿಂತನೆಯನ್ನ ಮಾಡಲಾಗಿದೆ. ಅದರ ಜೊತೆಗೆ ಈ ಕಾರ್ಯಕ್ರಮಕ್ಕೆ ನಮಗೆ ಬಹಳ ಸ್ಫೂರ್ತಿಯೊಂದಿಗೆ ನಮಗೆ ಕೈ ಕೈ ಜೋಡಿಸಿದವರು ನಮ್ಮ ಈ ಈಗಾಗಲೇ ನಮ್ಮ ಡಾಕ್ಟರೇಟ್ ಪದವಿಯನ್ನ ನಮ್ಮ ಸ್ವೀಕರಿಸಿದಂತಹ ರೋಹನ್ ಮಂತರು. ನಮ್ಮ ರೋಹನ್ ಸಿಟಿ ಕಾರ್ಪೊರೇಷನ್ ಮುಖಾಂತರ ರೋಹನ್ ಸಿಟಿ ಕಾರ್ಪೊರೇಷನ್ ರೋಹನ್ ಕಾರ್ಪೊರೇಷನ್ ಕೂಡ ಹಾಗೆ ಏನಾದ್ರೂ ಒಂದು ನಗರದಲ್ಲಿ ಇವತ್ತು ಏನೋ ಒಂದು ದೊಡ್ಡ ವ್ಯವಸ್ಥೆ ಆಗಬೇಕು, ನಗರದಲ್ಲಿ ಸೌಂದರ್ಯೀಕರಣದ ಒಂದು ದೊಡ್ಡ ದೊಡ್ಡ ಕಟ್ಟಡಗಳು ಬಂದ್ರೆ ಒಂದು ಸ್ವಚ್ಛತಾ ಮನೋಭಾವದಿಂದ ಸೂಕ್ತ ರೀತಿಯಲ್ಲಿ ಒಂದು ವ್ಯವಸ್ಥಿತವಾಗಿ ಕೊಡುವಂತಹ ಒಂದು ಸಂಸ್ಥೆ ಯಾವ್ದು ಅಂತ ಹೇಳಿದ್ರೆ ರೋಹನ್ ಕಾರ್ಪೊರೇಷನ್. ಸೊ ಅವರು ನಮ್ಮ ಜೊತೆಗೆ ಇದ್ದೇವೆ, ಎಲ್ಲ ನಿಮ್ಮ ವ್ಯವಸ್ಥೆಗೆ ಏನೆಲ್ಲ ಬೇಕು ಅದರ ನಮ್ಮ ಅದರ ಅದರ ಹಿನ್ನೆಲೆಯಲ್ಲಿ ನಾವು ಕೂಡ ನಿಮ್ಮ ಜೊತೆಗೆ ಇದ್ದೇವೆ ಅನ್ನುವಂತಹ ಒಂದು ಒಂದು ವಿಶೇಷ ಆಸಕ್ತಿಯೊಂದಿಗೆ ನಮ್ಮ ರೋಹನ್ ಮಂತರು ಇವರು ನಮ್ಮ ಉದ್ಘಾಟಕರಾಗಿ ಆ ಕಾರ್ಯಕ್ರಮದಲ್ಲಿ ಇರ್ತಾರೆ. ಅದರ ಜೊತೆಗೆ ನಮ್ಮ ಏನು ಸ್ವಚ್ಛತಾ ಕಾರ್ಯಕ್ರಮದ ಆ ರಾಯಭಾರಿ ಅಂತ ಹೇಳ್ಬೋದು ಸೀನಾ ಶೆಟ್ಟಿ ಅವರು, ಇವರನ್ನ ಕೂಡ ಒಂದು ವ್ಯವಸ್ಥಿತವಾಗಿ ನಾವು ಕೇಳಿಕೊಂಡಿದ್ದೇವೆ. ಮತ್ತೆ ಮಹಾನಗರ ಪಾಲಿಕೆ ಅಧಿಕಾರಿಗಳನ್ನ ಕೇಳಿದೆ, ಬೇರೆ ಕಾರ್ಯಗಳಿಂದ ಬರ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ದಾರೆ. ಮತ್ತೆ ಬೇರೆ ಅಧಿಕಾರಿಗಳು ನಮ್ಮ ವ್ಯವಸ್ಥಿತವಾಗಿ ಈ ಕಾರ್ಯಕ್ರಮಕ್ಕೆ ಬರ್ಬೋದು. ಒಟ್ಟಾರೆಯಾಗಿ ನಮ್ಮ ಸ್ವರೂಪ ಇಷ್ಟೇ. ಈ ಕಾರ್ಯಕ್ರಮ ಒಂದು ಸೂಕ್ತ ರೀತಿಯಲ್ಲಿ ಸೂಕ್ಷ್ಮವಾಗಿ ವ್ಯವಸ್ಥಿತವಾಗಿ ಕಲಾವಿದರೊಂದಿಗೆ ಜನರಿಗಾಗಿ ಮಾಡುವಂತಹ ಒಂದು ಕಾರ್ಯಕ್ರಮ ಜನಪ್ರಿಯವಾಗಿ ಎಲ್ರಿಗೂ ಕೂಡ ಒಂದು ಮಾದರಿಯಾಗಿ ಒಂದು ಬೆಳಗುವಂತಹ ಕಾರ್ಯಕ್ರಮ ಆಗಲಿ. ನೀವೆಲ್ಲ ಕಲಾ ನಮ್ಮ ಪತ್ರಿಕಾ ಮಾಧ್ಯಮ ಮಾಧ್ಯಮದ ಮಿತ್ರರು, ಛಾಯಾಚಿತ್ರ ಮಾಧ್ಯಮದ ಮಿತ್ರರು, ತಾವೆಲ್ಲ ಕೂಡ ನಮ್ಮ ಕಲಾವಿದರ ಒಕ್ಕೂಟದ ಸದಸ್ಯರ ಬಹಳ ಆಪ್ತರು. ನಾವು ಏನೆಲ್ಲ ಇವತ್ತು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರದ ಮಟ್ಟದಲ್ಲಿ, ನಗರದಲ್ಲಿ ಏನಾದರೂ ಒಂದು ಪ್ರಚಾರ ಬೇಕು ಅಂತ ಹೇಳಿದ್ರೆ ನಮ್ಮೊಂದಿಗೆ ಸಹಕರಿಸಲು ದಿನನಿತ್ಯ ನೀವು ನಮ್ಮ ಗೆಳೆಯರು. ಈ ಒಂದು ಕಾರ್ಯಕ್ರಮದಲ್ಲಿ ಕೂಡ ತಾವು ಇಡೀ ನಗರಕ್ಕೆ ಜನರಿಗೆ ನಮ್ಮ ಏನು ಸ್ವಚ್ಛತೆಯೊಂದಿಗೆ ಸಂಗೀತದೊಂದಿಗೆ ಸ್ವಚ್ಛತೆ ಎನ್ನುವಂತಹ ಕಾರ್ಯಕ್ರಮ ಇದೆ. ಇದಕ್ಕೆ ನಮ್ಮ ಕಲಾವಿದರು ಮಾತ್ರ ಅಲ್ಲ, ಬಹಳಷ್ಟು ಜನ ನಮ್ಮೊಟ್ಟಿಗೆ ಜೋಡಣೆ ಮಾಡ್ತೇವೆ ಅಂತ ಈಗಾಗಲೇ ಹೆಸರನ್ನು ಕೊಟ್ಟಿದ್ದಾರೆ. ಇದೊಂದು ಮಾದರಿ ಕಾರ್ಯಕ್ರಮ ಆಗಬೇಕು. ಈ ಕಾರ್ಯಕ್ರಮದ ಮುಖೇನ ಇಡೀ ನಗರದಲ್ಲಿ ಒಂದು ಸ್ವಚ್ಛತಾ ಮನೋಭಾವದ ಒಂದು ವ್ಯವಸ್ಥೆಯನ್ನ ನಾವೆಲ್ಲರೂ ಕೂಡ ಜಾಗೃತಗೊಳಿಸೋಣ ಎನ್ನುವಂತಹ ಮಾತುಗಳನ್ನ ಹೇಳುತ್ತಾ ತಮಗೆಲ್ಲರಿಗೂ ಕೂಡ ನಾನು ಧನ್ಯವಾದವನ್ನು ನೀಡ್ತಾ ಇದ್ದೇನೆ.
ನಾವು ಕರಾವಳಿ ಸಂಗೀತ ಕಲಾವಿದರ ಒಕ್ಕೂಟ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆ ಇದರ ವತಿಯಿಂದ ನಮ್ಮ ಅನೇಕ ಚಟುವಟಿಕೆಗಳ ಮಧ್ಯೆ ಒಂದು ಯೋಜನೆ ಆಗಿರುವಂಥ ಪರಿಸರ ನೈರ್ಮಲ್ಯಕ್ಕೆ ಸಂಬಂಧಪಟ್ಟಂಥ ಸಂಗೀತದೊಂದಿಗೆ ಸ್ವಚ್ಛತೆ ಎಂದ ಎಂಬ ವಿಷಯದ ಮೇರೆಗೆ ನಾವೊಂದು ಪತ್ರಿಕಾಗೋಷ್ಠಿಯನ್ನು ಇವತ್ತು ಕರೆದಿದ್ದೇವೆ. ಈ ಗೋಷ್ಠಿಯಲ್ಲಿರುವವರ ಒಂದು ಪರಿಚಯವನ್ನು ನಾನು ಮಾಡಿಕೊಡ್ತಾ ಇದ್ದೇನೆ. ನಮ್ಮ ಒಕ್ಕೂಟದ ಅಧ್ಯಕ್ಷರಾಗಿ ಶ್ರೀಯುತ ಕೇಶವ ಕನಿಲ, ಒಕ್ಕೂಟದ ಅಧ್ಯಕ್ಷರಾಗಿ ಕೇಶವ ಕನಿಲ ಅವರಿದ್ದಾರೆ. ಹಾಗೆ ಉಪಾಧ್ಯಕ್ಷರಾಗಿ ಶ್ರೀಯುತ ಧನುರಾಜ್ ಅವರಿದ್ದಾರೆ. ಆಮೇಲೆ ಪ್ರಧಾನ ಕಾರ್ಯದರ್ಶಿಯಾಗಿ ಶ್ರೀಯುತ ರಾಮ್ಕುಮಾರ್ ಅವರು ನಮ್ಮ ಜೊತೆಗಿದ್ದಾರೆ. ಆಮೇಲೆ ಖಜಾಂಚಿಯಾಗಿ ಶ್ರೀಮತಿ ಹರಿಣಿ ಅವರು ನಮ್ಮ ಜೊತೆಗಿದ್ದಾರೆ. ಆಮೇಲೆ ನಮ್ಮ ಈ ಕಾರ್ಯಕ್ರಮದ ಪ್ರತಿಯೊಂದು ನಮ್ಮ ಚಟುವಟಿಕೆಗೆ ಸಂಬಂಧಪಟ್ಟ ಹಾಗೆ ನಾವು ಒಂದೊಂದು ಯೋಜನಾ ನಿರ್ದೇಶಕಗಳನ್ನು ಮಾಡ್ತೇವೆ. ಅದರಲ್ಲಿ ಈ ಈ ವರ್ಷದ ಈ ಕಾರ್ಯಕ್ರಮಕ್ಕೆ ಯೋಜನಾ ನಿರ್ದೇಶಕರಾಗಿ ನಮ್ಮ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀಯುತ ಜಗದೀಶ್ ಶೆಟ್ಟಿ ಅವರು ಇಲ್ಲಿದ್ದಾರೆ. ಅವರೊಟ್ಟಿಗೆ ಜೊತೆ ಸೇರಿದಂಥ ಮೊಹಮ್ಮದ್ ಇಕ್ಬಾಲ್ ರವರು ಅವರು ಕೂಡ ಮಾಜಿ ಅಧ್ಯಕ್ಷರಾಗಿದ್ದಾರೆ. ಇನ್ನು ಉಳಿದಂತೆ ನಮ್ಮ ಈ ಒಕ್ಕೂಟದ ಮಾಜಿ ಅಧ್ಯಕ್ಷರು ಇನ್ನೋರ್ವರು ಶ್ರೀಯುತ ರಮೇಶ್ ಸಾಲ್ಯನ್ ಅವರಿದ್ದಾರೆ. ನಾನು ಗೌರವ ಸಲಹೆಗಾರನಾಗಿ ನಾನಿದ್ದೇನೆ, ಕೊನ್ಸೆ ಪುಷ್ಕಳ ಕುಮಾರ್ ಅಂತ. ಹಾಗೆ ನಾಡ್ದು ಹದಿಮೂರನೇ ತಾರೀಕು ನಡೆಯುವಂಥ ಇದರ ಒಂದು ಬ್ರೀಫ್ ವಿವರಣೆಯನ್ನು ನಮ್ಮ ಅಧ್ಯಕ್ಷರು ಕೊಡ್ತಾರೆ. ಆಮೇಲೆ ಇದರ ಒಟ್ಟು ಕಾರ್ಯಕ್ರಮದ ಯೋಜನೆಯ ರೂಪುರೇಷೆಗಳನ್ನು ಇದರ ಯೋಜನೆ ನಿರ್ದೇಶಕರಾಗಿ ಜಗದೀಶ್ ಶೆಟ್ಟಿ ಅವರು ನೀಡ್ತಾರೆ. ಈ ಸಂಬಂಧ ಈ ಗೋಷ್ಠಿಗೆ ಬಂದಿರತಕ್ಕಂಥ ಎಲ್ಲ ಪತ್ರಕರ್ತ ಬಂಧುಗಳಿಗೆ ಮತ್ತು ಚಾನೆಲ್ ಪ್ರತಿನಿಧಿಗಳಿಗೆ ನಮ್ಮ ಕರಾವಳಿ ಸಂಗೀತ ಕಲಾವಿದರ ಒಕ್ಕೂಟದ ವತಿಯಿಂದ ಗೌರವಪೂರ್ಣವಾದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಈಗ ಕೇಶವ ಕನಿಲ.
ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ನಮಸ್ಕಾರ. ಏಪ್ರಿಲ್ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದು.